ಹಲೋ ವೀಕ್ಷಕರೇ, ನಮಸ್ಕಾರ. pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ಔಷಧಿ ಹೊಡೆಯೋ ಪ್ರೋಗ್ರಾಮ್ ಇದೆ. ಫುಲ್ ಇವತ್ತು ಬ್ಯುಸಿ ಇದೆ. ಬೆಳಗ್ಗೆಯಿಂದ ಔಷಧಿ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ.
ವೀಕ್ಷಕರೇ, ನಾನಿವತ್ತು bordo ಮಿಕ್ಸಿಂಗ್ ಹೇಗೆ ಮಾಡ್ತೀನಿ ಮತ್ತು ಎಷ್ಟು ಪರ್ಸೆಂಟೇಜಲ್ಲಿ ಮಿಕ್ಸಿಂಗ್ ಮಾಡ್ತೀನಿ ಮತ್ತು ಸ್ಪ್ರೇ ಯಾವುದ್ರಲ್ಲಿ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ನಾವು ಮಲೆನಾಡು ಭಾಗದವ್ರಾಗಿದ್ದರಿಂದ ಈ ಕಡೆ ಮಳೆ ತುಂಬಾ ಬರುತ್ತೆ. ನಾವು ಈ ಪರ್ಸೆಂಟೇಜಲ್ಲಿ ನಾನು ಮಿಕ್ಸ್ ಮಾಡಿ ವರ್ಷನೂ ಹೊಡಿತಾ ಇದ್ದೀನಿ. ಇಲ್ಲಿವರೆಗೆ ಅಂಥ ಕೊಳೆ ಏನು ಬಂದಿಲ್ಲ. ಕೊಳೆ ರೋಗ ತುಂಬ ಕಂಟ್ರೋಲಲ್ಲಿದೆ. ನೀವು ಬೇಕಾದರೆ ಇದೇ ಪರ್ಸೆಂಟೇಜನ್ನು ಫಾಲೋ ಮಾಡ್ಬೋದು. ಇದೆಲ್ಲದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ವೀಕ್ಷಕರೇ, ಈಗೊಂದು ಮೂರ್ನಾಲ್ಕು ದಿವಸದಿಂದ ಮಳೆ ತುಂಬಾ ಜೋರಾಗಿದೆ. ಮಳೆ ಸ್ವಲ್ಪ ಲೇಟ್ ಆದರೂ ಈಗ ಚೆನ್ನಾಗಿ ಮಳೆ ಬರ್ತಾ ಇದೆ ಈಗ ಒಂದು ಮೂರು ದಿವಸದಿಂದ. ಹಾಗಾಗಿ bordo spray ಮಾಡೋಣ ಅಂತ ಇವತ್ತು ರೆಡಿ ಮಾಡಿದ್ದೀನಿ. ನೀವು ಯಾರ್ಯಾರು bordo spray ಮಾಡಿಲ್ಲ, bordo spray ಮಾಡೋದು ಒಳ್ಳೆಯದು. ನಾನಿವತ್ತು ಅಡಿಕೆಗೆ bordo spray ಮಾಡ್ತಿದ್ದೀನಿ. ಹಾಗೆ ಈಗ ಅಡಿಕೆಗೆ ಯಾವ ಪರ್ಸೆಂಟೇಜ್ ಹಾಕಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತೀನಿ. ಇನ್ನೊಂದು ದಿವಸ ಕಾಳುಮೆಣಸಿಗೆ ಸ್ಪ್ರೇ ಮಾಡೋ ದಿವಸ ಕಾಳುಮೆಣಸಿಗೆ ನಾನು ಏನು ಪರ್ಸೆಂಟೇಜ್ ಹಾಕಿ ಸ್ಪ್ರೇ ಮಾಡ್ತೀನಿ ಅಂತ ಅವತ್ತು ನಿಮಗೆ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀನಿ. ಆಲ್ರೆಡಿ ಒಂದು ಡ್ರಮ್ ಔಷಧಿ ಆಗಿದೆ, ಇನ್ನೊಂದು ಡ್ರಮ್ ಔಷಧಿ ರೆಡಿ ಮಾಡಬೇಕು. ನೋಡಿ, ಈಗ ನಾನು ಫಸ್ಟ್ ರೌಂಡ್ ಔಷಧಿ ರೆಡಿ ಮಾಡ್ತಾ ಇದ್ದೀನಿ. ಫಸ್ಟ್ ರೌಂಡ್ನೇ ಔಷಧಿಗೆ ನಾನು ಮೂರು ಕೆ ಜಿ ತುತ್ತ, ಮೂರುವರೆ ಕೆ ಜಿ ಸುಣ್ಣ ಮತ್ತು ಒಂದು ಕೆ ಜಿ, ಮುಕ್ಕಾಲು ಕೆ ಜಿ ಅಥವಾ ಒಂದು ಕೆ ಜಿ rala ಹಾಕ್ಬೋದು. ಮೊದಲಿಗೆ ನಾನು ಮೂರು ಕೆ ಜಿ ತುತ್ತ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ತುತ್ತ ಪೌಡ್ರು ತುತ್ತ, ಇದು ಬೇಗ ಕರಗುತ್ತೆ. ಒಂದು ಬಕೆಟಲ್ಲಿ ನೀರು ತಗೊಂಡಿದ್ದೀನಿ. ನೀರು ತಗೊಂಡು ಅದಕ್ಕೆ ಮೂರು ಕೆ ಜಿ ತುತ್ತನ ಹಾಕಿ ಕ್ಲೀನಾಗಿ ಕರಗಿಸ್ಕೊತಿದ್ದೀನಿ. ನೀವೇನು ಮೂರು ಕೆ ಜಿ ಪೌಡ್ರ್ ಹಾಕಿ ಹಾಗೆ ಕೋಲಲ್ಲಿ ತಿರ್ಸ್ಬಿಟ್ರೆ ಕ್ಲೀನಾಗಿ ಕರಗಿಬಿಡುತ್ತೆ ಪೌಡ್ರ್ ಆಗಿದ್ರಿಂದ. ನಾನು ಯೂಸ್ ಮಾಡ್ತಿರೋ ತುತ್ತ ಕುಂಡೋಡಿಸ್ ಅಂತ. ಇದು ನಾನೊಂದು ಎರಡು ವರ್ಷದಿಂದ ಇದೇ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಏರಿಯಾದಲ್ಲಿ ಯಾವುದು ಒಳ್ಳೆ ತುತ್ತ ಸಿಗುತ್ತೆ ಅದನ್ನೇ ನೀವು ಯೂಸ್ ಮಾಡ್ಕೊಳ್ಬೋದು. ಇದು ಏನೋ ಕೆ ಜಿಗೆ ಮುನ್ನೂರು ಚಿಲ್ಲರೆ ಇದೆ ರೇಟು. ನೋಡಿ, ಈಗ ನಾನು ಮೂರುವರೆ ಕೆ ಜಿ ಸುಣ್ಣ ತೊಗೊಳ್ತೀನಿ. ಇದು ಬೇಯಿಸಿ ಒಂದೊಂದು ಕೆ ಜಿ ಪ್ಯಾಕ್ ಮಾಡಿರ್ತಾರಲ್ಲ ಆ ಸುಣ್ಣ ಅಲ್ಲ, ಇದು ಮಾಮೂಲಿ ಸುಣ್ಣ. ಇದು ಈ ಸುಣ್ಣ ಐದು ಕೆ ಜಿ ಹತ್ತು ಕೆ ಜಿ ಬ್ಯಾಗಲ್ಲಿ ಬರುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ನಾವು ತೂಕ ಮಾಡಿ ಪ್ಯಾಕ್ ಮಾಡ್ಕೊಂಡು ಬಂದಿದ್ದೀವಿ. ನಾವು ಈ ಸುಣ್ಣನ ಬೇಯಿಸ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಡಬ್ಬ ತಗೊಂಡು ಡಬ್ಬದಲ್ಲಿ ಬೇಯಿಸ್ತಾ ಇದ್ದೀವಿ. ನಾನು ಮೊದಲೇ ಹೇಳಿದಾಗೆ ನಾನು ಮೂರು ಕೆ ಜಿ ತುತ್ತ, ಮೂರುವರೆ ಕೆ ಜಿ ಸುಣ್ಣ, ಒಂದು ಮುಕ್ಕಾಲು ಕೆ ಜಿ rala ಹೀಗೆ ತೊಗೊಳ್ತಾ ಇದ್ದೀನಿ. ಇದು ನಾನು ಯೂಸ್ ಮಾಡಿರೋ ಪರ್ಸೆಂಟೇಜು. ನಿಮಗೆ ಕೃಷಿ ಇಲಾಖೆನಲ್ಲೆಲ್ಲ ಎರಡು ಕೆ ಜಿ ತುತ್ತ, ಎರಡು ಕೆ ಜಿ ಸುಣ್ಣ ಮತ್ತೊಂದು ಅರ್ಧ ಕೆ ಜಿ rala ಹಾಕಲಿಕ್ಕೆ ಹೇಳ್ತಾರೆ.
ನಾನಿಲ್ಲಿ ಸುಣ್ಣ ಮತ್ತು ತುತ್ತದ ಪ್ರಮಾಣ ಸ್ವಲ್ಪ ಜಾಸ್ತಿ ಮಾಡಿ ನಾವು ಹೊಡಿತಾ ಇದ್ದೀವಿ. ನಮ್ಮಲ್ಲಿ ಸ್ವಲ್ಪ ಮಳೆ ಎಲ್ಲ ಆಗೋದು ಜಾಸ್ತಿ. ನಾನು ಪ್ರತಿ ವರ್ಷವೂ ಇದೇ ಪರ್ಸೆಂಟೇಜ್ ಹಾಕಿ ಹೊಡೆಯೋದು, ನನಗೆ ಇದರಲ್ಲಿ ಸಕ್ಸಸ್ ಸಿಕ್ಕಿದೆ. ನೋಡಿ, ಸುಣ್ಣ ಕ್ಲೀನಾಗಿ ಬೇಯ್ತಾ ಇದೆ. ಸುಣ್ಣ ಕ್ಲೀನಾಗಿ ಹೀಗೆ ಬೇಯಬೇಕು. ನೀವು ಅಕಸ್ಮಾತ್ ಸುಣ್ಣ ಅಷ್ಟು ಚೆನ್ನಾಗಿಲ್ಲ ಅಂತ ಆದರೆ ನೀವು ತಣ್ಣೀರು ಹಾಕಿದ್ರೆ ಬೇಯಲ್ಲ, ಸ್ವಲ್ಪ ಬಿಸಿ ನೀರು ಹಾಕಬೇಕಾಗತ್ತೆ. ನಾನಿಲ್ಲಿ ತಣ್ಣೀರೇ ಹಾಕಿ ಬೇಯಿಸ್ತಿದ್ದೀನಿ. ಸುಣ್ಣ ಚೆನ್ನಾಗಿದೆ, ಹಾಗಾಗಿ ಕ್ಲೀನಾಗಿ ಬೇಯ್ತಾ ಇದೆ. ನೀವು ಬೇಯಿಸಿ ಒಂದೊಂದು ಕೆ ಜಿ ಪ್ಯಾಕ್ ಮಾಡಿರೋ ಸುಣ್ಣ ಬರುತ್ತೆ. ಅದಾದರೆ ನೀವು ಮೂರು ಕೆ ಜಿ ತುತ್ತಕ್ಕೆ ಮೂರುವರೆ ಕೆ ಜಿ ಸುಣ್ಣ ಹಾಕೋದು ಬೇಡ, ಅದು ಸ್ವಲ್ಪ ಸುಣ್ಣದ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ. ನೀವೊಂದು ಎರಡೂವರೆ ಎರಡು ಮುಕ್ಕಾಲು ಕೆ ಜಿ ಹಾಕಿದರೆ ಸಾಕಾಗುತ್ತೆ. ನಾನೀಗ ತುತ್ತ ಕರಗಿದೆ, ಕ್ಲೀನಾಗಿ ಹಾಕ್ಕೊಂಡಿದ್ದೀನಿ ಡ್ರಮ್ಮಿಗೆ. ಫಸ್ಟು ಸುಣ್ಣದ ನೀರು ರೆಡಿ ಮಾಡಿಕೊಂಡು ಆನಂತರ ತುತ್ತದ ನೀರು ಹಾಕ್ಕೊಂಡಿದ್ದೀನಿ. ಈಗ rala ಹಾಕೊಳ್ತಾ ಇದ್ದೀನಿ. ನಾನೊಂದು ಒಂದು ಕೆ ಜಿ rala ಹಾಕ್ತಾ ಇದ್ದೀನಿ. ನೀವು ಬೇಕಾದ್ರೆ ಒಂದು ಮುಕ್ಕಾಲು ಕೆ ಜಿವರೆಗೂ ಹಾಕ್ಬೋದು rala. ಇದು ಸಹ ನೀರ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಡ್ರಮ್ಮಿಗೆ ಹಾಕಿ ಕ್ಲೀನಾಗಿ ತೀರಿಸ್ಬೇಕಾಗತ್ತೆ. bordo ರೆಡಿ ಆದಮೇಲೆ ತಿಳಿ ಆಕಾಶ ನೀಲಿ ಬಣ್ಣ ಬರುತ್ತೆ, ಅದು ಪರ್ಫೆಕ್ಟ್ ಆಗಿದೆ ಅಂತಲೇ ಲೆಕ್ಕ. bordo ರೆಡಿ ಆಗೋಷ್ಟೊತ್ತಿಗೆ ಕೊನೆಗೆ ರಸಸಾರ ಅಂದರೆ ಪಿ ಎಚ್ ಕರೆಕ್ಟಾಗಿ ಬರಬೇಕು. ನಾವು ಈ ಪರ್ಸೆಂಟೇಜಲ್ಲಿ ಮಾಡಿದ್ರೆ ಸಾಧಾರಣವಾಗಿ ಪಿ ಎಚ್ ಕರೆಕ್ಟಾಗಿರುತ್ತೆ. ಕೆಲವರು ಪಿ ಎಚ್ ಸರಿ ಇದೆಯಾ ಅಂತ ನೋಡಲಿಕ್ಕೆ ಲಿಟ್ಮಸ್ ಪೇಪರ್ ಯೂಸ್ ಮಾಡ್ತಾರೆ. ಕೆಲವರು ಕತ್ತಿ ಮತ್ತು ಬ್ಲೇಡ್ಗಳನ್ನು ಯೂಸ್ ಮಾಡಿ ನೋಡ್ತಾರೆ ಪಿ ಎಚ್ ಸರಿಯಾಗಿದೆಯಾ ಅಂತ. ಆದರೆ ನಮ್ಮ ಹಳ್ಳಿ ಕಡೆ ಆ ಲಿಟ್ಮಸ್ ಪೇಪರು, ಕತ್ತಿ ಮತ್ತು ಬ್ಲೇಡಲ್ಲೆಲ್ಲ ಚೆಕ್ ಮಾಡೋದು ಕೆಲವರಿಗೆಲ್ಲ ಕಷ್ಟ ಆಗುತ್ತೆ, ಅದು ಬರೋದಿಲ್ಲ. ಹಾಗಾಗಿ ಸಾಧಾರಣವಾಗಿ ಈ ಪರ್ಸೆಂಟೇಜಲ್ಲಿ bordo ದ್ರಾವಣ ತಯಾರಿ ಮಾಡಿದ್ರೆ ಪಿ ಎಚ್ ಸಾಧಾರಣವಾಗಿ ನೈಂಟಿ ಪರ್ಸೆಂಟ್ ಕರೆಕ್ಟಾಗಿ ಬರುತ್ತೆ. ನಿಮ್ಮಲ್ಲಿ ಪಿ ಎಚ್ ಚೆಕ್ ಮಾಡಲಿಕ್ಕೆ ಗೊತ್ತಿದ್ದರೆ ಪಿ ಎಚ್ ಚೆಕ್ ಮಾಡಿಕೊಂಡು ಔಷಧಿ ರೆಡಿ ಮಾಡ್ಬೋದು. ಕೆಲವೊಬ್ಬರು ಮೂರುವರೆ ಕೆ ಜಿ ತುತ್ತ ಹಾಕ್ತಾರೆ. ಮೂರುವರೆ ಕೆ ಜಿ ತುತ್ತ ಹಾಕಿದಾಗ ಒಂದು ನಾಲ್ಕು ಕೆ ಜಿ, ನಾಲ್ಕು ಕಾಲು ಕೆ ಜಿವರೆಗೆ ಸುಣ್ಣ ಹಾಕಿ. ಇನ್ನು ಕೆಲವರು ಮೂರುವರೆ ಕೆ ಜಿಗಿಂತನೂ ಜಾಸ್ತಿ ತುತ್ತ ಹಾಕ್ತಾರೆ. ಅಷ್ಟು ತುತ್ತ ಹಾಕೋದು ವೇಸ್ಟು ಅಂತ ನನ್ನ ಅಭಿಪ್ರಾಯ. ನೋಡಿ, ಈಗ rala ಕ್ಲೀನಾಗಿ ಮಿಕ್ಸ್ ಆಗಿದೆ, rala ಹಾಕ್ತಾ ಇದ್ದೀನಿ. ನಮ್ಮ ಸಣ್ಣ ಹುಡುಗ ಸುಮ್ಮನೆ ತಿರ್ಸ್ತಾ ಇದ್ದಾನೆ, ನೀವು ಕ್ಲೀನಾಗಿ ತಿರ್ಸ್ಕೊಳ್ಳಿ. ಸ್ನೇಹಿತರೆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ bordo ನಾವು ಹೇಗೆ ಸ್ಪ್ರೇ ಮಾಡ್ತಾ ಇದ್ದೀವಿ ಮತ್ತು ನಾವು ಸ್ಪ್ರೇ ಮಾಡಲಿಕ್ಕೆ ಯೂಸ್ ಮಾಡಿರೋ ಮಿಷನ್ ಯಾವುದು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ಬಾಯ್ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.